ಹೊತ್ತೊಂಡತನ ಮಾಸ್ತರ ಮೊನ್ನೆಯಲ್ಲಿ ರಾಮದೂರ್ ತಾಲೂಕ ಚಿಕ್ಕ ಮುಲ್ಲಂಗಿ ಒಳಗ ಮಳಿ ಆಗಿ ಉಳ್ಕೊಂಡಿದಿ.
ಹೌದು. ಹೌದು.
ಇವತ್ತು ನೋಡು
ಇವತ್ತು ಥಂಡಿ ಹೋಗ್ಬೇಕು, ಥಂಡಿ.
ಥಂಡಿ ಐತೆ, ಅಲ್ಲಿ ಮಳೆ ಆಗಿತ್ತು, ಇವತ್ತು ಥಂಡಿ ಇಲ್ಲ.
ಹೌದು.
ಇವತ್ತ ಮಾಸ್ತರ್ನ ನಂದ ಏನ್ ಜಗಳ ಅವ್ರ ನಾ ಮಗನ ನೀ ಮಗನ ಅಂತ ಅನ್ನುವಂತ ವಿಷಯ. ಸರ್ವ ಕಾರ್ಯೇಶು ಸರ್ವದಾ, ಸರ್ವ ಕಾರ್ಯೇಶು ಸರ್ವದಾ ಅಂತ ಹೇಳ್ತಾ
ಹೇಳ್ತಾ
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತುದಯವಾಯಿತು, ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತುದಯವಾಯಿತು, ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಆಹಾ, ತ್ರಯಗಳಾದವು.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ ವಿಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು.
ಹಾ.
ಇದ್ದಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣಂದುತ್ಪತ್ತಿ ಆಯಿತು. ಆ ಓಂಕಾರವೆಂಬ ಪ್ರಣಮಯ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ
ಹೇಳ್ತಾ
ಯಾಕಪ್ಪ ಅಂತಂದ್ರ ಯಾವತ್ತು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ,
ಯಾಕ್ರಿಪ್ಪ? ಹಾ ಹಾ ತಾಲೂಕಿನ ಹೌದ್, ಹಾ ಹಾ ಪುಣ್ಯಕ್ಷೇತ್ರ,
ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮಪ್ಪ ಮುತ್ಯ ಅಮೋಘ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ಸೇವಾ ಮಾಡುವ ಕಾರ್ಯಕ್ರಮವನ್ನ ಸರಜೋಡಿ ಕಲಾವಂತರು ಯಾವ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಶಿವನಿಗಿ ಗ್ರಾಮದ ಶಿವರಾಯ ಮಾಸ್ತರ್ ಅವರ ಮೇಳ ಅವರ ಜೊತೆಯಾಗಿ
ಯಾವ್ದಪ್ಪ? ಹೌದ್. ಹಾ ಹೌದ್. ಹಾ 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 ಹೌದ್. ಯಾವ್ದಪ್ಪ?
ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕೆಂಪಟ್ಟಿ ಗ್ರಾಮದ ಶ್ರೀ ಮಂಗರಾಯಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಎರಡೂ ಕೂಡ್ಕೊಂಡ ಏನೋ ಯಾಕಪ್ಪ ಅಂತಂದ್ರೆ ಇಷ್ಟ 30 ವರ್ಷದಿಂದ ಹಾಡಕತ್ತೀನಿ, ಯಾರೋ ಮೇಳದೊಳಗ ಮಾತಾಡೇನಿ ಗುಡ್ಡದೊಳಗ ಬಂದ, ಆದ್ರೆ ನಾನು ಸ್ವತಃ ಮೇಳ ಅಂತ ತಂದ ಇಲ್ಲಿ ತನ ಹಾಡಿಲ್ಲ.
ರಾಯಬಾಗ್ ತಾಲೂಕಿನ ಹೌದ್. ಹಾ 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 ಹಾಡಿಲ್ಲ. ಹೌದಾ?
ಇದು ಯಾರ ಅಪೇಕ್ಷೆ ಮೇರೆಗೆ, ಯಾರ ಒತ್ತಾಯ ಮೇರೆಗಪ್ಪ ಅಂತಂದ್ರೆ ಇವತ್ತಿನ ಶಿವರಾಯ ಮಾಸ್ತರ್ ಅವರ
ಒತ್ತಾಯ ಮೇರೆಗೆ.
ಒತ್ತಾಯ ಮೇರೆಗೆ.
ಹೌದಾ?
ಯಾಕಪ್ಪ ಅಂತಂದ್ರ ನೆನೆಸುವಂತ ಮಾತೈತಿ.
ಏ ನೆನಸುದ್ರಲ್ಲ.
ಆದ್ರೂ ಹೆಂಗಪ್ಪ ಅಂತಂದ್ರ
ಹಾ ಹೆಂಗಪ್ಪ?
ಒಂದು ಮಾತು ಮಾತಾಡಿದ್ರ ಬಾಳ ಅವರು
ಹೆಂಗ ಮಾತಾಡ್ಯಾರಿಪ್ಪ ಮಾತ?
ದೇವರ ಮಾಸ್ತರ್ ಮ್ಯಾಳ ತಗೊಂಡು ಯಾಕೆ ಹಾಡ್ಬೇಕಾಗ್ಯದ?
ಹಾ ಹಾ
ಎಲ್ಲಾ ಜಗತ್ತಿನ ಜೊತೆ ಮಾತು ಹಾಡಿ, ಜಗತ್ತಿನ ಮ್ಯಾಳ ಜೊತೆ ಮಾತಾಡಿ ತಿರುಗಾಡಿ ಬಂದೀವಿ ಖರೆ.
ಹೌದ್. ಹಾ ಹಾ
ಅವರಲ್ಲಿ ಒಂದು ಧರ್ಮ ಕಾಪಾಡುವಂತ ಶಕ್ತಿ, ಆ ಸಾಮರ್ಥ್ಯ ಅವ್ರಲ್ಲಿ ಐತಂತೇಳಿ ತಿಳ್ಕೊಂಡು ಅವ್ರನ್ನ ಆ ಮ್ಯಾಳ ತಗೊಂಡು ಈ ಗುಡ್ಡದೊಳಗೆ ಹಾಡ್ಬೇಕಾಗ್ಯದ.
ಹೌದ್. ಹೌದಾ?
ಗುರೂಜಿಯವರ, ನಿಮ್ಮಲ್ಲಿ ಒಂದು ವಿನಂತಿ ಐತಿ.
ಹಾ ಹಾ. ಏನ್ರಿಪ್ಪ ವಿನಂತಿ?
ನಮಕ್ಕಿಂತ ಎಷ್ಟೋ ಆದ್ರೆ ಹಿರಿ ಕಲಾವಂತರು,
ಹೌದ್ ಹೌದ್ ಹೌದ್.
ವಯಸ್ಸಲ್ಲಿ ದೊಡ್ಡವರು.
ಹಾ.
ಆ ಪದ್ಧತಿ, ಆ ಒಂದು ಶಿವಸ್ಥಾನದ ಸೇವೆಯನ್ನ ಆ ಸಿದ್ಧರಿಗೆ ಮುಟ್ಟುವಂತ ಕಾರ್ಯ ಇದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿತ್ತು.
ಹಾ ಹಾ. ಹೌದ್.
ಎಷ್ಟೋ ಮಂದಿ ಕೆಲವೊಂದು ಕಲಾವಿದರು ಏನ್ ಮಾಡತ್ತಾರಪ್ಪ ಅಂತಂದ್ರ, ಅದೇನ್ ಹೇಳಬಾರ್ದು, ಹೇಳಾಕ ಹೋಗಬಾರ್ದು.
ಏನ್ ಮಾಡಾಕತ್ತಾರ್ರಿಪ್ಪ? ಏ ಹೇಳಬಾರ್ದು,
ಯಾಕಪ್ಪ ಅಂತಂದ್ರ
ಏ ಹೇ
ಇವತ್ತು ಒಬ್ಬರು ಗುರುಗಳು ಬ್ಯಾರೆ,
ಎಲ್ಲಾ ಕಡೆ ಹೇಳ್ರಿ ನಡಿತೈತಿ, ಇಲ್ಲಿ ಹೇಳಂಗಿಲ್ಲ.
ಇಲ್ಲ ಹೇಳ್ಬಿಡ್ತನ.
ಹಾ.
ಇವತ್ತೊಬ್ಬರು ಗುರುಗಳು ಬ್ಯಾರೆ, ನಾಳೆ ಮತ್ತೊಬ್ಬ ಸಾಹಿತ್ಯ ಬರ್ಯಾಕತ್ತಪ್ಪ ಅಂತಂದ್ರ ಅಲ್ಲಿ ಅವನ್ ನಾಲ್ಕು ಬಂಡರ ಕೊಟ್ಟಪ್ಪ ಅಂತಂದ್ರ ಅವ ಗುರು ಕಾಡಿನೊಳಗ.
ಹಾ. ಅಲ್ಲಿ ಮತ್ ಗುರುಗಳು ಬೇರೆ. ಹಾ, ಮತ್ತ ಅಲ್ಲಿ ಗುರು.
ಗುರು ಅಂತ ಶಬ್ದದ ಅರ್ಥನ ಗೊತ್ತಿಲ್ಲ ಈಗಿನ ಕಲಾವಂತರಿಗೆ.
ಹೌದಾ?
ಗುರು ಅಂತ ಅನ್ನುವಂತ ಶಬ್ದದ ಅರ್ಥ ಈಗಿನ ಡೊಳ್ಳಿನ ಕಲಾವಂತರಿಗೆ ಯಾರಿಗೂ ಗೊತ್ತಿಲ್ಲ.
ಹಾ ಹಾ, ಬರ್ಲಿ ಸಮಾಧಾನ.
ಯಾಕಪ್ಪ ಅಂತಂದ್ರೆ ಎಲ್ಲಾ ಗುರುವಿನ ಕಲಾ ಶಿಷ್ಯರು ನಂಗೆ ಭೇಟಿ ಆಗ್ತಾರ, ಅವ್ರಿಗೆ ಎಷ್ಟು ಮಾತಾಡೋದೈತಿ.
ಹೌದ್.
ನಮಗ ಆತ್ಮೀಯರ ಅವ್ರು ಒಂದ್ ಕಡೆ ಇದಾರಲ್ಲ, ಇರ್ಲಿ, ಒಳ್ಳೆಯವ್ರಾಗಿರ್ಲಿ, ನಮ್ಮಿಂದ ಏನ ಹೆಲ್ಪ್ ಬೇಕಾಗ್ಯದ ಮಾಡೋದಷ್ಟೇ.
ಹಾ. ಚಂದ ಇರ್ಲಿ.
ಆದ್ರ ಕಲಾವಿದ್ರಲ್ಲಿ ಏನಂತ ಅಂತಂದ್ರ ನಾಲ್ಕು ದಿವಸಕ್ಕೆ ಒಬ್ಬೊಬ್ಬರ ಫೋಟೋ ಬದಲಾಸ್ತಿರ್ಲ, ಅದು ನಿಮ್ಮ ಧರ್ಮ ಅಲ್ಲ.
ಹಾ ಹಾ. ಅದನ್ನ ಮಾಡ್ಬ್ಯಾಡ್ರಿ.
ಒಂದ್ ಗುರುವಿನ ಒಳ್ಳೆ ಗುರುವಿನ ಮಾಡ್ಕೊಂಡ್ರಪ್ಪ, ಅದು ಹುಚ್ಚಿರ್ಲಿ, ಗಂಡ ಅನ್ನುವಂಥದ್ದು ಗುರು ಅನ್ನುವಂಥದ್ದು ಗಂಡ.
ಹಾ ಹಾ.
ಹೆಂಗ್ ಹೆಣ್ಮಕ್ಳು ಹೆಂಗ ಜೀವನ ಮಾಡ್ತಾರಲ್ಲ, ಕುಡ್ಡಿರ್ಲಿ, ಕುಂಟಿರ್ಲಿ, ಕುಡುಕಿರ್ಲಿ, ಏನೇ ಇರ್ಲಿ, ಆ ಹೆಣ್ಮಕ್ಳು ಹೆಂಗ ಜೀವನ ಮಾಡ್ತಾರಪ್ಪ ಅಂತ ಗುರುವಿನ ಜೊತೆ ನಾವು ಜೀವನ ಮಾಡ್ಬೇಕು.
ಹೆಂಗ ಇರ್ಲಿ. ಹೌದ್. ಹೌದ್ ಹೌದ್ ಹೌದು.
ಗುರು ಅನ್ನುವಂಥ ಶಬ್ದದ ಅರ್ಥ, ಗು ಅಂತಂದ್ರೆ ಕತ್ಲಿ, ರು ಅಂತಂದ್ರೆ ಪ್ರಕಾಶ.
ಹಾ ಹಾ.
ಗು ಅಂತಂದ್ರೆ ಕತ್ಲಿ, ರು ಅಂತಂದ್ರೆ ಪ್ರಕಾಶ. ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಜ್ಞಾನ ಅನ್ನುವಂತ ಪ್ರಕಾಶವನ್ನ ಬೀರುವಂತ ಶಕ್ತಿ ಯಾರ ಹತ್ತಿರ ಇರ್ತದ ಅಂತ ಗುರುವಿನನ್ನ ಮಾಡ್ಕೊಂಡು ನಾವು ನೀವೆಲ್ಲರೂ ಆ ಗುರುನಾಥನ ಸಿದ್ಧ ಸತ್ಯ ಸಿದ್ಧರ ಸೇವೆಯನ್ನ ನಾವು ನೀವೆಲ್ಲರೂ ಮಾಡ್ಬೇಕಾಗ್ಯದ.
ಯಾರಂತೆ ಕದಪ್ಪ? ಹಾ. ಹಾ. ಹೌದ್ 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 ಹೌದ್.
ಇವತ್ತ ನಮ್ಮ ತಂಗಿ, ಸ್ವತಃ ನಮ್ಮ ತಂಗಿ ಸುಚಿತ್ರಾ ತಂಗಿ ಬಂದ ನಮ್ಮ ಅಣ್ಣ ಗುಡ್ಡಕ್ಕೆ ಬಂದ ಹಾಡಿಕೆ ಮಾಡಾಕ ಅಂತ ತಿಳ್ಕೊಂಡ ಅವ್ರಿಬ್ಬರು ಮಂದಿ ಗಂಡ ಹೆಂಡತಿ ಬಂದ ಅಣ್ಣಗ ಮಾನ ಸನ್ಮಾನ ಮಾಡಿದ್ರು.
ಹೌದ್.
ಅವ್ರು ಎಲ್ಲೇದಾರೋ ಗೊತ್ತಿಲ್ಲ, ಆದ್ರೆ ನನ್ ಮ್ಯಾಗ ಪ್ರೀತಿ ಮಾಯ, ಅವ್ರ ಮ್ಯಾಗ ನಮ್ಮ ಪ್ರೀತಿ ಮಾಯ ಸದಾ ಕೇದಾರ ಮಾಸ್ತರ ಆಶೀರ್ವಾದ, ಮಂಗರಾಯ ಸಿದ್ಧನ ಆಶೀರ್ವಾದ, ಮಂಗರ ಅಮೋಘ ಸಿದ್ಧನ ಆಶೀರ್ವಾದ ಸದಾ ಇರ್ಲಿ.
ಹೌದ್. ಹೌದ್ ಹೌದ್ ಹೌದ್.
ಹಾ, ಅಂತ ಭೇದ ಭಾವ ಮಾಡುವಂತ ಶಕ್ತಿಯ ನಾನಲ್ಲ. ಯಾರೋ ಜೊತೆ ಬೆನ್ನತ್ತಿ ಭಂಡಾರ ಆಶಯಕ್ಕಾಗಿ ನಾವೇನು ಮಾಡವ್ರಲ್ಲ.
ಹೌದ್ ಹೌದೌದು.
ತಿಂಗಳಿಗೆ ಒಂದೇ ಭಂಡಾರ ಬರ್ಲಿ, ಒಳ್ಳೆ ಸೇವಾ ಮಾಡುದು.
ಹೌದ.
ಸಿದ್ರ ಭಂಡಾರದೊಳಗ ಏನ್ ಗಳಿಸ್ಬೇಕು ಮಾಡ್ಬೇಕನ್ನುವಂತ ಉದ್ದೇಶ ಇಟ್ಟುಕೊಂಡ ನಾ ಸೇವಾ ಮಾಡಕತ್ತಿಲ್ಲ.
ಹೌದ್. ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಶಿವರಾಯ ಮಾಸ್ತರ್ ಅವ್ರ ಅಲ್ಲಿ ಹಾಡು ಕ್ಯಾಲಿ ಹಾಡಕತ್ತಿರ ಬಹಳ ನಮ್ಮ ಶಶಿ
ಹೌದಾ?
ಶಶಿ ಬಹಳ ಲಕ್ಷ ಕೊಟ್ಟಾನ ಅದಕ್ಕ.
ಹೌದು.
ಇಂಥ ಭಕ್ತಿ ಗೀತೆಗಳ ಪದ್ಯಗಳನ್ನ ಹಾಡಬೇಕು. ಮಾಸ್ತರ್ ಲಕ್ಷ ಕೊಟ್ಟಾನ ಗೊತ್ತಿಲ್ಲ, ಆದ್ರೆ ಶಶಿ ಬಹಳ ಲಕ್ಷ ಕೊಟ್ಟಾನ.
ಹೌದ್ ಹೌದೌದು.
ಆ ಲಕ್ಷ ಕೊಡ್ಬೇಕಾಗ್ಯದ ಯಾಕಪ್ಪ ಅಂತಂದ್ರ ಅದ್ರ ಮ್ಯಾಗ ಒಂದು ಭಕ್ತಿ ಐತಿ, ಲಕ್ಷ ಕೊಡುವಂತ ಶಕ್ತಿ ನಮ್ಮಲ್ಲೇ ಬೇಕು.
ಹೌದು ಹೌದು.
ಅದಕ್ಕ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರ,
ಏನೇ ಹೇಳ್ಬೇಕಂದ್ರೆ ಸರ್ ವಿಶೇಷ
ತಳಗ ಜಟ್ಟು ಬಾರ್ಸಕತ್ತಿ ಡೊಳ್ಳ
ಜಟಪ್ಪನ.
ಜಟ್ಟ್ಯಪ್ಪ, ನಾ ಜಟ್ಟು ಅಂತೇನೆ ನಾವು.
ಹೌದು ಹೌದು ಹೌದು
ಆ ಹೊಳ್ಳಿ ಡಗ್ಗಿ ಶಿವರಾಯ ಮಾಸ್ತರ್ ಬಡ್ಯಾಕತ್ತ.
ಹೌದು ಹೌದು
ಅವ್ ಜಟ್ಟ್ಯಪ್ಪ ಈ ಕಂಪನಿ ಅದ ಮಾಸ್ತರ, ಆ ನಿನ್ನೊಳಗ ಹೊಂದಾಣಿಕೆ ಅದುತ್ತದ
ಹೌದು
ಆಗಂಗಿಲ್ಲ.
ಹೌದು
ಅದಕ್ಕ ಬಹಳ ಮಾತನಾಡ್ಲಾರ್ದೆ ಗುರುನಾಥ ಏನೋ ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಾವು ನೀವೆಲ್ಲರ ಕೂಡಿ ಆ ಸತ್ಸಂಗದೊಳಗ ಆ ಗುಡ್ಡದ ಮುತ್ತನ ಆ ಪೌಳಿ ಒಳಗ ಸೇವಾ ಮಾಡುವಂತ ಶಕ್ತಿ ಕೊಟ್ಟಾನ.
ಹೌದು ಹೌದು
ಅದಕ್ಕ ಯಥಾ ಪ್ರಕಾರವಾಗಿ ಮುಂದೆ ವಿಷಯ ಏನ್ ಇಡಬೇಕಾಗ್ಯದ, ಏನ್ ಮಾತಾಡ್ಬೇಕಾಗ್ಯದ, ಇವತ್ತಿನ ಹೊತ್ತು ಹೊಡತನ ಮಾಸ್ತರ ಮೊನ್ನೆಯಲ್ಲಿ ರಾಮದೂರ್ ತಾಲೂಕ ಚಿಕ್ಕ ಮೂಲಂಗಿ ಒಳಗ ಮಳಿ ಆಗಿ ಉಳ್ಕೊಂಡಿದಿ.
ಹೌದು ಹೌದು ಹೌದು.
ಇವತ್ತು ನೋಡು ನಾವು ಹೊತ್ತು ಹೊಡತನ ಥಂಡಿ ಐತೆ, ಅಲ್ಲಿ ಮಳೆ ಆಗೈತಿ, ಇವತ್ತು ಥಂಡಿ ಇಲ್ಲ.
ಇವತ್ತು ಥಂಡಿ ಹೋಗ್ಬೇಕು, ಥಂಡಿ. ಹೌದು
ಇವತ್ತ ಮಾಸ್ತರ್ನ ನಂದ ಏನ್ ಜಗಳ ನಾ ಮಗನ ನೀ ಮಗನ ಅಂತ ಅನ್ನುವಂತ ವಿಷಯ ನಮ್ಮ ಎರಡು ಕಲಾವಂತರಲ್ಲಿ ಇಲ್ಲ.
ಹೌದು
ವಿಷಯ ಹೆಂಗಪ್ಪ ಅಂತಂದ್ರ ಸಿದ್ಧರ ಸಿದ್ಧಾಟಿಗೆ ಆಗ್ಲಿ, ಒಂದ ವಿಷಯ ಆಗ್ಲಿ, ಒಂದು ಒಳ್ಳೆಯ ಉತ್ತಮ ರೀತಿಯಿಂದ ಜನರಿಗೆ ಸಂದೇಶ ಕೊಡುವಂತ ತಾಕತ್, ಜ್ಞಾನದ ತಾಕತ್ ತೋರಿಸುವಂತ ಆ ಕಾರ್ಯ ಮಾಡೋದೈತಿ.
ಹೌದು ಹೌದು
ಅದಕ್ಕ ಈಗ ನಮ್ಮ ಸರ್ಗಳು ಏನು ಮಾತಾಡ್ತಾರ ಮಾತಾಡ್ಲಿ.
ಹೌದು ಹೌದು ಹೌದು.